ನೋಡಿ, ಹೈವೇದಲ್ಲಿ ಯಾಕೆ ನಾನು ಹೇಳೋದು lorry ಡೇಂಜರ್ ಅಂತ.
tumkur ಇಂದ ಎಷ್ಟಿದೆ bengaluru? ಮಳೆ ಬರ್ತಾ ಇದೆ ಹೆವಿ.
ಬ್ಯಾಕ್ ಟು ಬ್ಯಾಂಗ್ಳೂರ್. ಬಂದು ಬಸ್ ಸ್ಟ್ಯಾಂಡಲ್ಲಿ ಕೂತವನೆ, ಯಾವುದೋ ಇಂಪಾರ್ಟೆಂಟ್ ಫೈಲ್ ಕಳಿಸು ಅಂದ್ರೆ ಹೇಳು ಅಂತ ಹೇಳಿದ್ರು ಅಂತ. ಬ್ಯಾಕ್ ಟು ಬ್ಯಾಂಗ್ಳೂರ್ ಬಂದಿದ್ದಕ್ಕೆ ಅಂತ ಮನೇಲಿ ಕಟಿಂಗ್ ಮಾಡಿಸಿ ಕಳಿಸ್ತಾ ಇದ್ದಾರೆ ತುಂಬ ದಿನ ಆದಮೇಲೆ. ಇದು ದುರ್ಗಾ ಹೈವೇ, ಮಾಮೂಲಿ ನಾನು ಯಾವಾಗಲೂ ಓಡಾಡ್ತೀನಲ್ಲ, ಇಲ್ಲಿ ನೋಡಿ, welcome to Durga. ನೋಡ್ಬೋದು ಅಲ್ಲಿ ಎದುರುಗಡೆ ಕಾಣಿಸ್ತಾ ಇರೋದೆಲ್ಲ ಬರೀ ವಿಂಡ್ ಮಿಲ್ಗಳು. ಸೊ ವಿಂಡ್ ಮಿಲ್ ಬಂತು ಅಂದರೆ ಗೊತ್ತಾಗುತ್ತಲ್ಲ ನಿಮಗೆ ದುರ್ಗಾ ಬಂತು ಅಂತ. ಯಾರ್ಯಾರು ಹೋಗ್ತಿರೋದು ಇವತ್ತು ದುರ್ಗಾದಿಂದ bengaluru ಗೆ ಅಂದರೆ, ನಾನು ನಾನಂತೂ ಹೋಗೇ ಹೋಗ್ತೀನಿ. ನಮ್ಮ ರಾಜವಲ್ಲಿ ಇನ್ನೊಬ್ರು ಇದ್ದಾರೆ, ಅದು ಯಾರು ಅಂತ ಹೇಳ್ತೀನಿ ಇನ್ನು within two three seconds. So welcome back to my vlog, another day another vlog.
This is the beginning.
Guys, ಹೇಳ್ತೀನಿ ಅನ್ನಲ್ಲ ಈಗ ನನ್ನ ಜೊತೆ ಯಾರಿದ್ದಾರೆ ಅಂತ ಬೈಕ್ ರೈಡಲ್ಲಿ. ನೋಡಿ, the legend Prasad K K ಇದ್ದಾರೆ. ನಾನು ಸಾದಿ bengaluru ಗೆ ಹೋಗಿದ್ದು ಒಂದು ವೀಡಿಯೋ ಇದೆ, ಅವಾಗ ಬಸ್ಸಲ್ಲಿ ಹೋಗ್ತಿದ್ವಿ, ಇವಾಗ ಬೈಕಲ್ಲಿ ಹೋಗ್ತಾ ಇದ್ದೀವಿ. ಜಸ್ಟ್ ಒಂದು ಟೀ ಹಾಕೊಂಡ್ವಿ ಇಬ್ಬರು ಅಲ್ಲಿ ಎನ್ ಎಚ್ ಅಲ್ಲಿ. ಹೇಳಿದ್ನಲ್ಲ ಎನ್ ಎಚ್ ಅಲ್ಲಿ ಇದ್ದೀನಿ ಅಂತ. ಇವಾಗ ಅಣ್ಣ ಪೇ ಮಾಡೋಗಲ್ಲ, ಹಾಂ ಪೇ ಮಾಡ್ದಂತೆ.
ಏ ಆಯ್ತು.
ಇವಾಗ ಹೊರಡ್ತೀವಿ ಇಲ್ಲಿಂದ. ಜಸ್ಟ್ ಒಂದು ಗ್ರೂಪಲ್ಲಿ ಚಾಟ್ ನಡೀತಾ ಇತ್ತು, ಚಾಟ್ ಮಾಡ್ಕೊಂಡು ನಿಂತ್ಬಿಟ್ಟಿದ್ವಿ ಎನ್ ಎಚ್ ಅಲ್ಲಿ. ಇವಾಗ ಮುಂದಿನ ಮುಂದಕ್ಕೆ ಹೊರಡೋಣ, ಹೊರಡುವ ಸಮಯ. ಓ ದುರ್ಗದಿಂದ ಒಂದೇ ಸ್ಟ್ರೆಚ್ಚಲ್ಲಿ ಹೊಡ್ಕೊಂಬಂದು ಒಂದು ಅರವತ್ತು ಕಿಲೋಮೀಟ್ರ್ ಹೊಡೆದ್ವಿ. ಇವಾಗ sira ದಲ್ಲಿ ನಿಲ್ಸಿದ್ದೀವಿ. ನಮ್ಮ ರಾಜ ಇಲ್ಲಿ ನಿಂತೈತೆ, ಊಟಕ್ಕೆ ಅಂತ ನಿಂತಿದ್ದೀವಿ. How was your experience ಈ ಸ್ಟ್ರೆಚ್ಚು?
It's awesome. Heavy ಹೊಡ್ತಾ, ನೂರ ಹತ್ತರಲ್ಲಿ ಹೊಡ್ಕೊಂಬಂದ
ಈ ಈ ಸ್ಟ್ರೆಚ್ ಹೆವಿ ಜೋರಾಗಿ ಹೊಡೆದೆ. ಆ್ಯಕ್ಚುಲಿ ನೂರ ಎಂಬತ್ತು ಅಂತ ಇತ್ತು ಕಿಲೋಮೀಟ್ರು bengaluru. ಸೊ ಸೈಕಾಲಜಿಕಲ್ ಪ್ರಕಾರ ದೂರ ಅನಿಸ್ತಿತ್ತು, ಬಟ್ ಇವಾಗ ಸ್ವಲ್ಪ ಹತ್ರ ಅನ್ಸುತ್ತೆ. ಈಗ ಇನ್ನೊಂದು ನೂರು
ಅಷ್ಟೇ, ಇನ್ನು ನೂರಿದೆ ಅಷ್ಟೇ, ಆರಾಮಾಗಿ ಹೋಗ್ತೀವಿ ಇನ್ನು.
ಅಷ್ಟೇ ಅಷ್ಟು. ಅಯ್ಯೋ ಸಿಗಾಕೊಂಬಿಟ್ಟೆ. ಸೊ ಊಟ ಮಾಡಿ ಸಿಗೋಣ ಸಾದಿ.
ಓಕೆ, ಊಟ ಮಾಡಿ ಸಿಗೋಣ. ಮತ್ತೆ ರೈಡ್ ಸ್ಟಾರ್ಟ್ ಆಗತ್ತೆ ಇನ್ನೊಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸಲ್ಲಿ.
ಹಾಂ ಅಷ್ಟೇ. ಆ್ಯಕ್ಚುಲಿ ಇನ್ನೊಂದೇನು ಅಂದರೆ, ಇವನು ಹೋಗಿ ಲಾಗಿನ್ ಆಗಬೇಕು. ಸೊ ಟೈಮ್ ಇಲ್ಲ, ಆರು ಗಂಟೆ ಒಳಗೆ ನಾವು bengaluru ರೀಚ್ ಆಗಬೇಕು. ಇವಾಗ ಆಲ್ಮೋಸ್ಟ್ ಇವಾಗ ಎಷ್ಟು ಟೈಮು ಅಂದರೆ ಎರಡು ಹನ್ನೆ ಎರಡು ಹನ್ನೆರಡು ಉಲ್ಟಾ ತೋರಿಸ್ದೆ ನಾನು. ಸೊ ಅಷ್ಟರೊಳಗೆ bengaluru ಹೋಗ್ಬೇಕು ಆರು ಗಂಟೆ ಒಳಗೆ. We have four hours. But Bengaluru reach ಆದಮೇಲೂ ಕೂಡ ಮತ್ತು ಎಂಟ್ರಿ bengaluru ಇಂದ ಟ್ರಾಫಿಕ್ ಇರುತ್ತಲ್ಲ, ಅದೊಂದೇ ರೋದನೆ. ಸೊ ಇಲ್ಲಿ sira ದಲ್ಲಿ ಊಟಕ್ಕೆ ನಿಲ್ಸಿದ್ದೀವಿ. ಎಷ್ಟು ಸಲ ಅದನ್ನೇ ಹೇಳ್ತಾ ಇದ್ದೀನಿ, ಊಟ ಮಾಡಿ ಮತ್ತೆ ಸಿಗೋಣ.
ನಾವು ಎಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ ಹೇಳು ಮತ್ತೆ?
ಹ್ಞೂ ಎಲ್ಲಿಂದ ಸ್ಟಾರ್ಟ್ ಮಾಡಿದ್ದೆ ಹೇಳು?
ಇವಾಗಲ ದುರ್ಗದಿಂದ, sira.
ಹಾಂ, ದುರ್ಗದಿಂದ ತಾನೆ? ಒಂದು ಸ್ಟ್ರೆಚಲ್ಲಿ ಹಂಗಾರೆ ಈಗ ಒಂದು ಅರವತ್ತು ಎಪ್ಪತ್ತು ಹೊಡೆದೆ.
ಹಾಂ, ಎಪ್ಪತ್ತು ಊಟ ಆಯಿತು, ಇವಾಗ ಹೊರಡಬೇಕು. ಇನ್ನೊಂದು ಏನು ನಾನು ಗಮನಿಸಿರೋದು ಅಂದರೆ, ಇಲ್ಲಿ ನೋಡಿ ನಾನು ರಾಜಾಹುಲಿ ಎಷ್ಟು ಬ್ಯಾಗ್ ಇಟ್ಕೊಂಡಿದೆ ಅಂತ. ಒಂದು, ಎರಡು, ಮೂರು, ನಾಲ್ಕು. ನೀವು ನೋಡ್ಬೋದು ಈಗ ಎಷ್ಟು ಬ್ಯಾಗ್ ಇದೆ ಅಂತ ನೋಡಿ ಇಲ್ಲಿ ಬೈಕಲ್ಲಿ. ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು. ಇಲ್ಲಿ ಹಿಂದ್ಗಡೆ ಒಂದು ಹೆಲ್ಮೆಟ್ ಬೇಕಾದ್ರೆ ಇಟ್ಕೋಬೋದು, ಇನ್ನೊಂದು ಬ್ಯಾಗು ಇದೆ, ಅದನ್ನ ಬೇಕಾದ್ರೆ ಇಟ್ಕೋಬೋದು. ಇಷ್ಟು ಇಟ್ಕೋಬೋದು ನಾನು ರಾಜಾಹುಲಿಲಿ ಬುಲೆಟಲ್ಲಿ. ಯಾರ್ಯಾರು ಬರ್ತೀರಾ ಗೊತ್ತಾ ಕೆ ಟಿ ಎಮ್ ಗಿ ಟಿ ಎಮ್ ಅಂತ, ಅವರೆಲ್ಲ ಬಂದು ಕಮೆಂಟ್ ಮಾಡಿ ನಿಮ್ಮದ್ರಲ್ಲಿ ಇಷ್ಟು ಇಟ್ಕೋಬೋದಾ ಅಂತ. ಇಟ್ಕೊಳ್ಳೋಕ್ಕಾಗಲ್ಲ ಅಂದರೆ ಆಮೇಲೆ ಆಮೇಲೆ
ಗೈಸ್ ನೋಡಿ, ಮಳೆ ಬರ್ತಾ ಇದೆ. ಹೆವಿ ಹೆವಿ ಏನಿಲ್ಲ, ಬಟ್ ಬರ್ತಾ ಇದೆ. ನಾವು ಅನ್ಕೊಂಡಿದ್ದು ಅದೇನೆ, bengaluru ಹೋಗೋದ್ರೊಳಗೆ ಮಳೆ ಬರೋದು ಬೇಡ ಅಂತ. ಬಟ್ ಆಲ್ರೆಡಿ ಮಳೆ ಬರ್ತಿದೆ ನೋಡಿ. ಲೈಟಾಗಿ ನಿಮಗೆ ಕಾಣಿಸುತ್ತಾ ಇಲ್ಲೋ, ಲೈಟಾಗಿ ಬರ್ತಾ ಇದೆ ಮಳೆ. ಊರವರಿಗೆ ಸ್ವಲ್ಪ ಏನಂತಾರೆ ಗುಂಡಿ ನೋವು ಬರುತ್ತೆ. ಬಟ್ ಗೈಸ್ ಸೇಫಾಗಿ ಹೋಗ್ತಾ ಇದೀವಿ ಗೈಸ್, ಆರಾಮಾಗಿ ಎಂಬತ್ತೊಂಬತ್ತರಲ್ಲಿ. ನೀವು ನೋಡ್ಬೋದು ಬೈಕಲ್ಲೆಲ್ಲ ಬರೋರು ಹೈವೇಲಿ ಹುಷಾರಾಗಿರ್ಬೇಕು ಅಂದರೆ lorry ಯವ್ರ ಹತ್ರ ಅವ್ರು ಯಾವಾಗ ಲೆಫ್ಟ್ ತೊಗೊಂತಾರೆ ಯಾವಾಗ ರೈಟ್ ತೊಗೊಂತಾರೆ ಏನೂ ಗೊತ್ತಾಗಲ್ಲ. ನಾವೊಂದೆರಡು ಸತಿ ಯಾಮಾರಿದ್ವಿ ನೋಡಿ ಗೈಸ್. ಇಲ್ಲಿ ನೋಡಿ ಎಲ್ಲೆಲ್ಲಿಂದನೋ ಬರ್ತಾರೆ.
ನೋಡಿ ಹೈವೇದಲ್ಲಿ ಯಾಕೆ ನಾನು ಹೇಳೋದು lorry ಡೇಂಜರ್ ಅಂತ. ಅರ್ಧ ರೋಡಿಗೆ ನಿತ್ಯನ ಅಣ್ಣ. ಎನ್ ಎಚ್ ಇದು, ಎನ್ ಎಚ್ ಫೋರ್ ಇದು. ನೋಡಿ ಅದ್ರ ಹಿಂದೆ ನೋಡಿ ಎಷ್ಟು ಜನ ಗಾಡಿದ್ದಾರೆ. ಅದ್ರಲ್ಲಿ ಯಾರು ಒಬ್ಬ ಬ್ರೇಕ್ ಹಿಡಿದೆ ಬಂದಿದ್ದಿದ್ರೆ ಇವಾಗಿತ್ತು ಹಬ್ಬ. ಇವ್ ಅಣ್ಣದ ಇವೆಲ್ಲ. ಹೋಗ್ಬನ್ನಿ ಹೋಗ್ಬನ್ನಿ, ಹಾ ಮಾಡ್ತೀನಿ ನಿಮ್ಗೆ ಹಬ್ಬ. ನೀನು ಹೇಳಿದ್ ಕರೆಕ್ಟ್ ಅದೇ ಡೇಂಜರು.
ಏ ಡೇಂಜರಪ್ಪ ನೋಡು, ಹಿಂದ್ಗಡೆ ಎಷ್ಟು lorry ಇವತ್ತು ಗಾಡಿಗಳು.
Lorry ಡ್ರೈವರ್ಸ್ ಪ್ಲೀಸ್ ನಮಗೂ ಚಾನ್ಸ್ ಕೊಡಿ ಓಡಾಡೋಕ್ಕೆ. Finally reached Tumkur. N H ಇಂದ ಸ್ವಲ್ಪ ಹೊರಗೆ ಬಂದು ನಿಂತಿದ್ದೀವಿ. ಯಾಕೆ ನಿಂತಿದ್ದೀವಿ ಅಂದರೆ ಪ್ರಸಾದ್ ಹೇಳ್ತಾರೆ ಕೇಳಿ. ಯಾಕೆ ನಿಂತಿದ್ದೀವಿ? ಕೆಳಗಡೆ ಬನ್ನಿರ್ತಾವಲ್ಲ ಬನ್ನು, ಅದು ನಿಪ್ಪಟ್ಟು ಆಗ್ಬಿಟ್ಟಿದೆ, ಅದಕ್ಕೆ ನಿಲ್ಸಿದ್ದೀವಿ. ಲಾಸ್ಟ್ ಇದೊಂದು ಸ್ಟ್ರೆಚ್ಚು. ಇದು
ಎಸ್, ಒಂದು ಹೆಲ್ಪ್ ಅಂದರೆ ಇವತ್ತು ಎಷ್ಟು ವೆದರ್ ಹೆಲ್ಪ್ ಮಾಡ್ತಂದ್ರೆ ಬಿಸಿಲೇ ಇಲ್ಲ.
ವೆದರ್ ಮಾತ್ರ ಸೂಪರ್ ಆಗಿದೆ, ಬಿಸಿಲೇ ಇಲ್ಲ.
ನಿಜ ಎಷ್ಟು ಖುಷಿ ಆಯ್ತು, ಆರಾಮ ಬಂದ್ವಿ. ಒಂದೆರಡು ಹನಿ ನೀರು ಹಾಕಿದ್ರು ಪರವಾಗಿಲ್ಲ, ಮಳೆ ಬಿತ್ತು.
ಕ್ಲೌಡ್ಸ್ ನೋಡು, ಕ್ಲೌಡ್ಸ್ ನೋಡ್ಬೋದು ನೀವು, ಫುಲ್ ಬ್ಲ್ಯಾಕ್ ಇದೆ, ಬ್ಲ್ಯಾಕ್ ಕ್ಲೌಡ್ಸ್.
ಆರಾಮಾಗಿ ಬಂದ್ವಿ. ಇದೇ ಥರ ವೆದರು ಬೆಂಗಳೂರವ್ರಿಗೆ ಸಪೋರ್ಟ್ ಮಾಡಿದ್ರೆ ಸಾಕು, ಶಿಸ್ತಾಗಿ ಹೋಗಿ ರೀಚ್ ಆಗ್ತೀವಿ. ನಾನು ಬೇರೆ ಸಿಕ್ಸಿಗೆ ಲಾಗಿನ್ ಆಗ್ಬೇಕಂತ ಹೇಳ್ಬಿಟ್ಟಿನಿ ಇವನಿಗೆ. ಇನ್ನೇನಿಲ್ಲ, ಒಂದು ಒನ್ ಅವರ್ ಅಷ್ಟೇ ಮ್ಯಾಕ್ಸು, ರೀಚ್ ಆಗ್ತೀವಿ
ಹ್ಞೂ ಲಾಗಿನ್ ಬಾಯ್ ಇವನು, ಲಾಗಿನ್ ಬಾಯ್. ನಮ್ಗೆ ಹಂಗೇನಿಲ್ಲ, ಹೋಗಿ ಪಾಚಿ ಮಾಡೋದಷ್ಟೇ ನಮ್ಮದು. ಹಂಗೆ ಕೈ ಕಾಲು ಇದೆಲ್ಲ ಏನು ನೋವಲ್ಲ ಗಾಡಿ ಹೊಡಿಬೇಕಾರೆ ದೂರ ದೂರ. ಬಟ್ ಈ ಕೆಳಗಡೆ ಬನ್ನಿದಾವಲ್ಲ, ಅದೊಂಚೂರು ನಿಪ್ಪಟ್ಟಾಗ್ಬಿಟ್ಟು ಚಕ್ಲಿ ಚುಚ್ಚಿದಂಗೆ ಚುಚ್ಚುತ್ತೆ. ಹಾಂ,
ಅಷ್ಟೇ. ಅದೇ ಕಷ್ಟ. ಅದಕ್ಕೆ ನಾವು ಐವತ್ತು ಅರವತ್ತು ಕಿಲೋಮೀಟ್ರಿಗೆ ಒಂದೊಂದು ಸ್ಟಾಪ್ ಆಗ್ತಾಯಿದ್ದೀವಿ. ಅದು ಬಿಟ್ಟರೆ ಮತ್ತೇನೂ ಇಲ್ಲ, Ride ಆರಾಮಾಗಿದೆ.
ಆ್ಯಕ್ಚುಲಿ it's good. ಗಾಡಿಗೂ ರೆಸ್ಟ್ ಸಿಗುತ್ತೆ, ಗಾಡಿಗೆ ರೆಸ್ಟ್ ಕೊಡಬೇಕು.
ಗಾಡಿಗೂ ರೆಸ್ಟ್ ಸಿಗತ್ತೆ, ನಮ್ಮ ಬಾಡಿಗೂ ರೆಸ್ಟ್ ಸಿಗತ್ತೆ. Max ten minutes.
ಏನದು ಪ್ರಾಸ, ಗಾಡಿಗೂ ರೆಸ್ಟ್ ಸಿಗುತ್ತಂತೆ, ಬಾಡಿಗೂ ರೆಸ್ಟ್ ಸಿಗುತ್ತಂತೆ. ವಾವ್.
ನಿಮ್ಮ ಪ್ರಸಾದ್ ಹತ್ರ ಮತ್ತು ಪ್ರಾಸನ ಎಕ್ಸ್ಪೆಕ್ಟ್ ಮಾಡಲೇಬೇಕು.
ಓಕೆ ಗಾಯ್ಸ್, ಸಿಗೋಣ. ಇದೊಂದು ಲಾಸ್ಟು ತುಮಕೂರಿಂದ bengaluru ಸ್ಟ್ರೆಚ್. ಯಾರೋ ಫೋನ್ ಮಾಡ್ತಾ ಇದ್ದಾರೆ. Gas from house Nelamangala town. ಯಾರ್ಯಾರು ನೆಲಮಂಗ್ಲ ಟೌನ್ ನೋಡಿಲ್ಲ ನೋಡ್ಕೊಂಬಿಡಿ. ನೆಲಮಂಗ್ಲ ಟೌನ್ ಇದು. ಇವಾಗ ನೆಲಮಂಗ್ಲ ಟೌನ್ ರೀಚ್ ಆದ್ವಿ. ಇಲ್ಲಿಂದ ಈಗ ಪಕ್ಕಾ bengaluru ಎಂಟ್ರಿ. ಬಟ್ ಇಲ್ಲೊಂದು ಸಲ ನಿಲ್ಲಿಸ್ಬಿಟ್ವಿ. ಯಾಕೆ ಗೊತ್ತಾ, ಎಲ್ಲರೂ ಹೇಳ್ತಾರೆ ಕಾರ್ಪೊರೇಟ್ ಕೆಲಸ ಕಾರ್ಪೊರೇಟ್ ಕೆಲಸ ಅಂತ. ಬಟ್ ಕಾರ್ಪೊರೇಟ್ ಕೆಲಸ ಎಷ್ಟು ಕಚಡವಾಗಿ ಎಷ್ಟು ಕೆಟ್ಟದಾಗಿರುತ್ತೆ ಅಂದರೆ, ಇಲ್ಲಿ ನೋಡಿ, ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಕೂತವನೆ, ಯಾವುದೋ ಇಂಪಾರ್ಟೆಂಟ್ ಫೈಲ್ ಕಳಿಸು ಅಂದ್ರೆ ಹೇಳು ಅಂತ ಹೇಳಿದ್ರು ಅಂತ. ಇಲ್ಲಿ ನೋಡಿ ಹೆಂಗೆ ಕುತ್ಕೊಂಡು ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಾಯಿದ್ದಾನೆ. ನಾನು ಗಾಡಿ ಸೈಡ್ಗೆ ಹಾಕಿ ನಿಂತಿದ್ದೀನಿ, ಇವನು ಇಲ್ಲಿ ನೋಡ್ರಿ, ಇಲ್ಲಿ ನೆಲಮಂಗ್ಲ ಬಸ್ ಸ್ಟ್ಯಾಂಡಲ್ಲಿ ಕುತ್ಕೊಂಡು ಕೆಲಸ ಮಾಡ್ತವನೆ. ಪಕ್ಕದಲ್ಲಿ ನೋಡಿದ್ರೆ ಸುಲಭ ಶೌಚಾಲಯ, ಇಲ್ಲಿ ಕುತ್ಕೊಂಡು ಕೆಲಸ ಮಾಡ್ತಾಯಿದ್ದಾನೆ. ಕಾಯಕವೇ ಕೈಲಾಸ, ಬಟ್ ಕಾರ್ಪೊರೇಟ್ ಕೆಲಸ ಸಾವಾಸ.
ವಿಲಾಸ,
ನಮ್ಮ ಫ್ರೆಂಡ್ ವಿಲಾಸ. ಜೈ ಹಿಂದ್. Finally reached Bangalore Dasarahalli metro. ಯಾಕೆ ಮೆಟ್ರೋ ಎದುರುಗಡೆ ನಿಂತಿದ್ದೀವಿ ಅಂದರೆ ಅಣ್ಣ ಬ್ಯಾಗ್ ಬಿಚ್ಚಿದ್ರು. ಈಗ ಈಗ ಮೆಟ್ರೋಗೆ ಹೋಗ್ತಾರೆ ಅಣ್ಣ ಒಬ್ಬರೇ, ಯಾಕಂದರೆ ಅವರು ಬೇರೆ ಸ್ಟಾಪು, ನಾವು ಬೇರೆ ಸ್ಟಾಪು. ಎಲ್ಲಿಗೆ ಹೋಗೋದು ಸಾದಿ ನೀನೀಗ?
Kenchanahalli, Konanakunte cross.
ಅಲ್ಲಿಗೆ ಹೋಗ್ಬೇಕು ಅವನು, ನಾನು ವಿಜಯನಗರ ಹೋಗ್ಬೇಕು. ಸೊ ಇಲ್ಲಿಂದ ಡಿಸ್ಪಸ್. ಅವನು ಆರು ಗಂಟೆಗೆ ಲಾಗಿನ್ ಆಗಬೇಕು, ಅದಕ್ಕೆ ಓಡ್ತಾ ಇದ್ದಾನೆ.
Thank you thank you Kundananda for your safe ride.
Mister Chandan, ಈ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ನಮ್ಮ ಹುಡ್ಗಂಗೆ ಪ್ರಮೋಷನ್ ಕೊಡಿಸು. ಬಸ್ ಸ್ಟ್ಯಾಂಡಲ್ಲೆಲ್ಲ ಕೂತ್ಕೊಂಡು ಕೆಲಸ ಮಾಡ್ತಾ ಇದ್ದಾನೆ. ನಾಚಿಕೆ ಆಗೋಲ್ಲ ನಿಮಗೆ ಇಂಥ ಹಾರ್ಡ್ ವರ್ಕರ್ಸ್ಗೆಲ್ಲ ಪ್ರಮೋಷನ್ ಕೊಡ್ಸಲ್ಲ ನೀವು? You want to say something?
ಅದೇ ಸೇಮ್ ಸೇಮ್.
ಹೆದರ್ಕೊಂಡ ಹೆದರ್ಕೊಂಡ. ಬಾಯ್, ಸಿಗೋಣ.
Bye, thank you. ನಾಳೆ ಬಾ, ಫೋನ್ ಮಾಡ್ತೀನಿ ಫ್ರೀ ಇದ್ದರೆ. ಶನಿವಾರ ಸಿಗೋಣ ಯಾವತ್ತು.
ಬಾಯ್. ಅಣ್ಣ ಹೊರಟ, ಈಗ ಮುಂದಕ್ಕೆ ನಾವು ಹೋಗೋಣ.